ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ತಸ್ಮಿಯಾ ಮೊಹಮ್ಮದ್ ಅಲಿ ಅಗಸಿಮನಿ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಈಥೀನ್ ಚುಕ್ಕಿಯ ಚಿತ್ರದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಈಥೀನಿನ ಅಣುಸೂತ್ರ ಸಿ ಟು ಎಚ್ ಫೋರ್. ಇದರಲ್ಲಿ ಎರಡು ಕಾರ್ಬನ್ ಪರಮಾಣುಗಳು ಮತ್ತು ನಾಲ್ಕು ಹೈಡ್ರೋಜನ್ ಪರಮಾಣುಗಳಿರುತ್ತವೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ, ಎರಡು ದೊಡ್ಡ ರಟ್ಟಿನ ವೃತ್ತಗಳು ಕಾರ್ಬನ್ ಪರಮಾಣುಗಳಾಗಿ, ನಾಲ್ಕು ಚಿಕ್ಕ ರಟ್ಟಿನ ವೃತ್ತಗಳು ಹೈಡ್ರೋಜನ್ ಪರಮಾಣುಗಳಾಗಿ ಪರಿಗಣಿಸಿದ್ದೇನೆ. ಚುಕ್ಕೆ ಚಿತ್ರಗಳನ್ನು ರಚಿಸುವಾಗ ಕಾರ್ಬನ್ನಿನ ಪರಮಾಣುವಿನ ಅತ್ಯಂತ ಹೊರಕವಚದಲ್ಲಿರುವ ನಾಲ್ಕು ಇಲೆಕ್ಟ್ರಾನ್ಗಳು ಮತ್ತು ಹೈಡ್ರೋಜನ್ ಪರಮಾಣುವಿನ ಅತ್ಯಂತ ಹೊರಕವಚದಲ್ಲಿರುವ ಒಂದು ಇಲೆಕ್ಟ್ರಾನ್ ಅನ್ನು ಮಾತ್ರ ಪರಿಗಣಿಸಲಾಗುತ್ತದೆ. ಒಂದು ಕಾರ್ಬನ್ನಿನ ಎರಡು ಎರಡು ಇಲೆಕ್ಟ್ರಾನ್ಗಳು ಮತ್ತು ಇನ್ನೊಂದು ಕಾರ್ಬನ್ನಿನ ಎರಡು ಇಲೆಕ್ಟ್ರಾನ್ಗಳು ಸೇರಿಕೊಂಡು ಎರಡು ಬಂಧಗಳನ್ನು ಅಥವಾ ದ್ವಿಬಂಧವನ್ನು ಉಂಟು ಮಾಡಿರುತ್ತವೆ. ಉಳಿದ ಒಂದು ಕಾರ್ಬನ್ನಿನ ಎರಡು ಇಲೆಕ್ಟ್ರಾನ್ಗಳು ಎರಡು ಹೈಡ್ರೋಜನ್ನಿನ ಎರಡು ಇಲೆಕ್ಟ್ರಾನ್ಗಳೊಂದಿಗೆ ಸಹಬಂಧಗಳನ್ನುಂಟು ಮಾಡಿರುತ್ತವೆ. ಅದರಂತೆ ಇನ್ನೊಂದು ಕಾರ್ಬನ್ನಿನ ಎರಡು ಇಲೆಕ್ಟ್ರಾನ್ಗಳು ಎರಡು ಹೈಡ್ರೋಜನ್ ಇಲೆಕ್ಟ್ರಾನ್ಗಳೊಂದಿಂದ ಸಹಬಂಧಗಳನ್ನುಂಟು ಮಾಡಿರುತ್ತವೆ. ಈಥೀನಿನ ಉಪಯೋಗಗಳೇನೆಂದರೆ, ಮೊದಲನೆಯದಾಗಿ ಇದನ್ನು ಪಾಲಿಥೀನ್ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಎರಡನೆಯದಾಗಿ ಹಣ್ಣುಗಳನ್ನು ಕೃತಕವಾಗಿ ಮಾಗಿಸಲು ಬಳಸಲಾಗುತ್ತದೆ. ಮೂರನೆಯದಾಗಿ ಕೈಗಾರಿಕೆಗಳಲ್ಲಿ ಉಪಯುಕ್ತವಾದ ಪ್ರಮುಖ ರಾಸಾಯನಿಕಗಳ ಸಂಶ್ಲೇಷಣೆಯಲ್ಲಿಯೂ ಇದು ಉಪಯುಕ್ತವಾಗಿದೆ. ಧನ್ಯವಾದಗಳು.